ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗಳ half sari function photos ಇರುತ್ತೆ. ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಫೋಟೋದಲ್ಲಿ ಇಬ್ಬರು ಏನು ನೋಡ್ತಾ ಇದ್ದೀರಾ? ಒಂದು ನಮ್ಮ ಅಕ್ಕನ ಮಗಳು, ಇನ್ನೊಬ್ಳು ನನ್ನ ಮಗಳು. ಅಂದರೆ ಇಬ್ಬರು ಅವಳಿ ಜೋಳಿ ಥರನೇ ಇದ್ದಾರೆ. ನಾನು ನಮ್ಮ ಅಕ್ಕ ಇಬ್ಬರು ಟ್ವಿನ್ಸೇನೆ. ಹಾಗಾಗಿ ಅಕ್ಕ ಇಲ್ಲ ಇವಾಗ, ಡೆತ್ ಆದರು, ಎಕ್ಸ್ಪೈರ್ ಆದರು. ಹಾಗಾಗಿ ಅಕ್ಕನ ಮಗಳಿದ್ದಾಳೆ. ಅಕ್ಕನ ಮಗಳು ಒಂದು ವರ್ಷದ ಪಾಪನಲ್ಲಿ ಅಕ್ಕ ಬಿಟ್ಟು ಹೋಗಿದ್ದು. ಅಕ್ಕ ತಂಗಿ ಅಂತ ಏನಿಲ್ಲ, ಇಬ್ಬರು ಟ್ವಿನ್ಸು. ಒಂದು ಐದೈದು ಸೆಕೆಂಡು, ಎರಡೆರಡು ಸೆಕೆಂಡ್ ಹೆಚ್ಚು ಕಮ್ಮಿ ಅಷ್ಟೇ. ಈ ಫೋಟೋದಲ್ಲಿ ಏನು ನೋಡ್ತಾ ಇದ್ದೀರಾ, ಅದು ಅಕ್ಕನ ಮಗಳೊಬ್ಳು, ನನ್ನ ಮಗಳೊಬ್ಳು, ಇಬ್ಬರು ಒಂದೇ ಥರ ಇದ್ದಾರೆ. ಈಗ ನಾವಿಬ್ಬರು ಇರೋದಕ್ಕಾಗಿಲ್ಲ ಲೈಫ್ ಲಾಂಗ್, ಹಾಗಾಗಿ ಅವರಿಬ್ಬರನ್ನ ಬಿಟ್ಟು ಹೋಗಿದ್ದಾಳೆ ಅಷ್ಟೇ ನಮ್ಮಕ್ಕ. ಒಬ್ಬಳು ನನ್ನ ಮಗಳು, ಇನ್ನೊಬ್ಳು ಅಕ್ಕನ ಮಗಳು. ಇಬ್ಬರು ನೋಡೋಕೆ ಒಂದೇ ಥರ ಇದ್ದಾರೆ, ಅವರು ಕೂಡ ಟ್ವಿನ್ಸ್ ಥರನೇ ಇದ್ದಾರೆ. ಅವ್ರಿಗೆ ಹುಷಾರಿರ್ಲಿಲ್ಲ, ಹಾಗಾಗಿ ಎಕ್ಸ್ಪೈರ್ ಆದರು ಅವರು. ಒಂದು ವರ್ಷದ ಪಾಪನಿಂದ ನಾನೇ ನೋಡ್ಕೊಳ್ತಾ ಇದ್ದಿದ್ದು. ಒಂದೆರಡು ವರ್ಷ ನಾನೇ ಕರ್ಕೊಂಬಂದು ಸ್ಕೂಲ್ಗೆ ಹಾಕ್ಕೊಂಡೆ. ಆಮೇಲೆ ಅವ್ರ ಅಪ್ಪನೂ ನೋಡ್ಕೊಳ್ತಾಯಿದ್ರು. ಆಮೇಲೆ ಅವ್ರ ಅಪ್ಪನಿಗೆ ಹುಷಾರಿಲ್ದಂಗೆ ಆದಮೇಲೆ ಅಣ್ಣ ನೋಡ್ಕೊಳ್ತಾ ಇದ್ದಾರೆ ಇವಾಗ. ಅಮ್ಮನ ಹತ್ರ ಇದ್ದಾರೆ ಇವಾಗ. ಅಪ್ಪ ತೀರ್ಕೊಂಡ್ಮೇಲೆ ಅಮ್ಮ ಒಬ್ಬರೇ ಅಂದ್ಬಿಟ್ಟು ಅಲ್ಲಿ ಕರ್ಕೊಂಡು ಹೋಗಿದ್ದು ಅಷ್ಟೇ. ಅಮ್ಮ ಒಬ್ಬರೇ ಯೋಚನೆ ಮಾಡ್ತಾರೆ, ಯಾರೂ ಇಲ್ಲ ಜೊತೆಲಿ ಅನ್ನೋದಕ್ಕೋಸ್ಕರ ಅಲ್ಲಿ ಕರ್ಕೊಂಡು ಹೋಗಿದ್ದು. ಅಂದರೆ ಅವಳನ್ನ ಅಮ್ಮನ ತಮ್ಮನಿಗೆ, ಸೋದರ ಮಾವನಿಗೆ ಕೊಟ್ಟು ಮದುವೆ ಮಾಡಿದ್ದು. ಹಾಗಾಗಿ ಅವರು ಧರ್ಮಸ್ಥಳದಲ್ಲಿ ಮದುವೆ ಆದರು ಅವರೆಲ್ಲ ಮಾತಾಡಿಕೊಂಡು. ಹಾಗಾಗಿ ನಮ್ಮದು ಬೇರೆ ಕಡೆ ಆಗಿದ್ದರಿಂದ, ಅವರು ಬೇರೆ ರಿಲೇಟಿವ್ಸು ಸಂಬಂಧ ಅಲ್ವಾ, ಹಾಗಾಗಿ ಮಾತಾಡಿಕೊಂಡು ಚೌಟ್ರಿಲಿ ಮಾಡಿದ್ದು. ಆಗ ನಾವು ಚೌಟ್ರಿಲಿ ಆಗಲ್ಲ, ಧರ್ಮಸ್ಥಳದಲ್ಲೇ ಆಗ್ತೀವಿ ಅಂತಂದರು. ಹಾಗಾಗಿ ಅವ್ರದ್ದು ಧರ್ಮಸ್ಥಳದಲ್ಲಿ ಮಾಡಿದ್ರು, ನಮ್ಮದು ಚೌಟ್ರಿಲಾಯಿತು. ಅಕ್ಕನ ಮದುವೆ ಆಗಿ ಒಂದು ವರ್ಷಕ್ಕೆ ನಮ್ಮ ಅಕ್ಕ ತೀರ್ಕೊಂಡಿದ್ದು. ಅಂದರೆ ವರ್ಷದ ಪಾಪನ ಬಿಟ್ಟು ತೀರ್ಕೊಂಡಿದ್ದವಳು. ಹಾಗಾಗಿ ಆ ಪಾಪನ ಇವಾಗ ನಾವೇ ಸಾಕೊಂಡಿದ್ದಿದ್ದು. ಎರಡು ವರ್ಷ ನಾನೇ ಕರ್ಕೊಂಬಂದೆಲ್ಲ ಸ್ಕೂಲ್ಗೆ ಹಾಕ್ಕೊಂಡಿದ್ದೆ. ದೊಡ್ಡೋಳು ಆಗೋವರೆಗೂ, ಸ್ಕೂಲ್ಗೆ ಹಾಕೋವರೆಗೂ ಅಮ್ಮನ ಹತ್ರ ಇದ್ಲು. ಆಮೇಲೆ ಎರಡು ವರ್ಷ ನಾನೇ ಕರ್ಕೊಂಬಂದು ನನ್ನ ಮಗಳ ಜೊತೆಲೇ ಸ್ಕೂಲ್ಗೆ ಹಾಕಿದ್ದೆ. ಆಮೇಲೆ ನಮ್ಮಪ್ಪ ತೀರ್ಕೊಂಡ್ರು ಅಂದ್ಬಿಟ್ಟು ಅಮ್ಮ ಒಬ್ಬರೇ ಆಗಿಬಿಟ್ರು. ಹಾಗಾಗಿ ಅಮ್ಮನ ಹತ್ರ ಕರ್ಕೊಂಡೋದ್ರು, ಅಲ್ಲೇ ಸ್ಕೂಲ್ಗೆ ಹಾಕ್ಕೊಂಡ್ರು. ಅಮ್ಮ ಒಬ್ಬರೇ ಯೋಚನೆ ಮಾಡ್ತಾರೆ, ಒಬ್ಬರೇ ಇರ್ತಾರೆ, ಬೇಜಾರು ಮಾಡ್ಕೊಳ್ತಾರೆ ಅಂತ ಅಲ್ಲಿ ಕರ್ಕೊಂಡೋದ್ರು. ಅಲ್ಲಿಂದ ಬೇರೆ ಸ್ಕೂಲಿಗೆ ಚೇಂಜ್ ಮಾಡಿಸಿದ್ವಿ ಅವಳನ್ನ. ಅಲ್ಲೇ ಓದ್ಕೊಂಬಂದಿದ್ದಾಳೆ ಇದುವರೆಗೂ. ಅಮ್ಮನ ಹತ್ರನೇ ಇರೋದು. ಅಂದರೆ ಕಷ್ಟ ಸುಖಕ್ಕೆಲ್ಲ ಅಣ್ಣ ನೋಡ್ಕೊಳ್ತಾರೆ. ಅಂದರೆ ಫೀಸೆಲ್ಲ ಕಟ್ತಿರೋದು ಅಣ್ಣನೇ. ಸ್ವಲ್ಪ ದಿನ ಅವ್ರ ಅಪ್ಪ ಕಟ್ಟಿದ್ರು. ಈಗ ಅವ್ರ ಅಪ್ಪನಿಗೂ ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ಈಗ ಅಣ್ಣ ಕಟ್ತಾ ಇದ್ದಾರೆ. ಅಣ್ಣನೇ ನೋಡ್ಕೊಳ್ತಾ ಇರೋದೆಲ್ಲ ಇವಾಗ. ಮೊದಲಿಂದ ಫೀಸೆಲ್ಲ, ಸ್ಕೂಲ್ ಫೀಸು ನೋಡ್ಕೊಳ್ಳೋದು, ಬಟ್ಟೆ ಬರೆ ಎಲ್ಲ ಅವರಪ್ಪನೇ ನೋಡ್ಕೊಳ್ತಾ ಇದ್ದಿದ್ದು. ಆಮೇಲೆ ಅವರಪ್ಪನಿಗೆ ಹುಷಾರಿಲ್ದಂಗೆ ಆದಮೇಲೆ ಅಣ್ಣ ನೋಡ್ಕೊಳ್ತಾ ಇದ್ದಾರೆ ಇವಾಗ. ಈಗ ರೀಸೆಂಟಾಗಿ ಒಂದು ಮೂರು ವರ್ಷ ನಾಲ್ಕು ವರ್ಷದಿಂದ ನಮ್ಮ ಅಣ್ಣ ನೋಡ್ಕೊಳ್ತಾ ಇದ್ದಾನೆ.
ಹಾಗಾಗಿ ನಾವು ಏನಾದರೂ ಬೇಕು ಬೇಡಗಳಿಗೆಲ್ಲ ನೋಡಿಕೊಂಡು ಜೊತೇಲಿ ನಿಂತು ಸಪೋರ್ಟ್ ಮಾಡ್ತಾ ಇರೋದು ನಾವು. ಎಲ್ಲ ಏನಕ್ಕನ ಬೇಕು, ಫೀಸ್ ಕಟ್ಟು, ಅದಕ್ಕೆ ಇದಕ್ಕೆ ಬೇಕು ಅಂತಂದರೆ ದೊಡ್ಡ ದೊಡ್ಡ ಅಮೌಂಟೆಲ್ಲ ಖರ್ಚು ಮಾಡ್ತಿರೋದು ನಮ್ಮಣ್ಣ. ಈ ರೀತಿ ಎಲ್ಲರೂ ಒಬ್ರಿಗೊಬ್ರು ನೋಡ್ಕೊಳ್ತಾ ಹೋಗ್ತಾ ಇದ್ದೀವಿ ಇವಾಗ ಅವಳನ್ನು. ಅಂದರೆ ಅವರಪ್ಪ ಇನ್ನೊಂದು ಮದುವೆ ಆಗಿದ್ದಾರೆ, ಆದರೂ ಅಲ್ಲಿ ಬಿಟ್ಟಿರಲಿಲ್ಲ ಅಲ್ವಾ, ಅವತ್ತಿಂದ ಅವಳು ಹೋಗಿಲ್ಲ, ಅವತ್ತಿಂದ ಅಮ್ಮನ ಹತ್ರನೇ ಇದ್ದು ಅಭ್ಯಾಸ ಆಗ್ಬಿಟ್ಟಿದ್ದಾಳೆ. ಹಾಗಾಗಿ ಅವಳನ್ನ ನಾವೇ ನೋಡ್ಕೊಳ್ತಾ ಇದ್ದೀವಿ. ಈಗ ನನ್ನ ಮಗಳಿಗೆ ಏನೇ ಒಂದು ಮಾಡಿದ್ರು ಅವಳಿಗೆ ಅದನ್ನು ಮಾಡಲೇಬೇಕು, ಇಲ್ಲ ಅವಳಿಗೆ ಮಾಡಿದ್ರೆ ನನ್ನ ಮಗಳಿಗೆ ಮಾಡಲೇಬೇಕು, ಬೇಜಾರು ಮಾಡ್ಕೊಳ್ತಾರೆ ಇಬ್ಬರು ಅಂದ್ಬಿಟ್ಟು ಇಬ್ರಿಗೂ ಒಂದೇ ಥರ ಇರಲಿ ಅಂದ್ಬಿಟ್ಟು ಅವ್ರಿಗೆ ಮಾಡಿದ್ರಲ್ಲ ಫಂಕ್ಷನ್ನು, ಅವ್ರ ಅಪ್ಪನೇ ಮಾಡಿದರು ಅವಳಿಗೆ half sari ಫಂಕ್ಷನ್ನು. ಹಾಗಾಗಿ ನನ್ನ ಮಗಳಿಗೆ ಇನ್ನು ಬೇಜಾರು ಮಾಡ್ಕೊತಾಳೆ, ಅವ್ರಿಗೆ ಮಾಡಿದ್ರು ನನಗೆ ಮಾಡಿಲ್ಲ ಅನ್ನೋ ಥರ ಬೇಜಾರು ಮಾಡ್ಕೊಳ್ತಾಳೆ. ಇಬ್ಬರು ಜೊತೆಲೇ ಇರ್ತಾರಲ್ವ, ಹಾಗಾಗಿ ಬೇಜಾರು ಮಾಡ್ಕೊಳ್ತಾರೆ ಅನ್ನೋ ಕಾರಣಕ್ಕೆ ನಾವು ನೋಡೋಣ ಸಿಂಪಲಾಗಿ ಮಾಡಿ ಮುಗಿಸಿದ್ವಿ. ಬೇಡ ಅಂದ್ಕೊಂಡೆ ಸುಮ್ಮನಿದ್ವಿ. ಸಿಂಪಲಾಗಿ ಮಾಡಿ ಮುಗಿಸೋಣ, ಮತ್ತು ಅವಳ ಮನ್ಸಿಗೂ ಬೇಜಾರಾಗೋದು ಬೇಡ, ಮುಂದೆ ಒಂದು ದಿನ ನೆನಪಿರುತ್ತೆ ನಮ್ಮ ಅಪ್ಪ ಅಮ್ಮ ಈ ರೀತಿ ಎಲ್ಲ ಮಾಡಿದರು ನನಗೂ ಅಂತ ನೆನಪಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಆಯಿತು ಸಿಂಪಲಾಗಿ ಮಾಡಿ ಮುಗಿಸೋಣ ಅಂದ್ಬಿಟ್ಟು ಮಾಡಿದ್ವಿ. ಆಮೇಲೆ ಇನ್ನೊಂದು ಕಾರಣ ಏನಪ್ಪ ಅಂದರೆ, ಮೇಯ್ನ್ ರೀಸನ್ನು ಅಣ್ಣ ಮಾ ಏನಂತಾರೋ ಅನ್ನೋದೊಂದಿತ್ತು ನನಗೆ, ಮಾಡಿದ್ರೆ ಎಲ್ಲಿ ಏನಂತಾರೋ ಅನ್ನೋದೊಂದಿತ್ತು. ಹಾಗಾಗಿ ಅವರು ಒಪ್ಪಿಗೆ ತೊಗೊಂಡು ಪರ್ಮಿಷನ್ ಕೊಟ್ಟ ಮೇಲೇ ನಾವು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಆಯಿತು ಮಾತಾ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ಕೂತು ಮಾತಾಡಿ ಡಿಸೈಡ್ ಮಾಡಿದ್ವಿ. ಈ ಫಂಕ್ಷನ್ ಆಗಿ ಎರಡು ವರ್ಷ ಆಯಿತು. ಒಂದು ಫ್ಯಾಮಿಲಿ ಫೋಟೋನು ಕೂಡ ಕೊಡ್ತೀನಿ ಅಂತ ಹೇಳಿದ್ರಲ್ವ, ಅದನ್ನು ಕೂಡ ತೊಗೊಂಡು ಬಂದಿರಲಿಲ್ಲ. ನಾವು ಹೋದಾಗ ಅವರಿರಲಿಲ್ಲ, ಅವ್ರು ಹೋದಾಗ ಅವ್ರು ಬಂದಾಗ ನಾವು ಹೋಗಿರಲಿಲ್ಲ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಮೊನ್ನೆ ತೋರಿಸಿದ್ದೀನಿ ವೀಡಿಯೋದಲ್ಲಿ ಫ್ಯಾಮಿಲಿ ಫೋಟೋ ಕೊಟ್ಟಿದ್ದಾರೆ ಅಂದ್ಬಿಟ್ಟು, ಇಲ್ಲಿ ಟಿ ವಿ ಹತ್ರನೇ ಗೋಡೆಗೆ ಫಿಕ್ಸ್ ಮಾಡಿದ್ದೀನಿ ಅಂತ ವೀಡಿಯೋದಲ್ಲಿ ಹೇಳಿದ್ದೀನಿ. ಹಾಗಾಗಿ ಫಂಕ್ಷನ್ ಅಂತೂ ತುಂಬ ಚೆನ್ನಾಗಾಯಿತು, ಚೆನ್ನಾಗಿತ್ತು, ಫೋಟೋಸ್ ಎಲ್ಲ ಚೆನ್ನಾಗಿ ಬಂದಿದೆ. ಸಿಂಪಲಾಗಿ ಮಾಡಿದ್ರು ದೊಡ್ಡದಾಗೆ ಗ್ರ್ಯಾಂಡಾಗೆ ಕಾಣಿಸ್ತಾ ಇದೆ ಅಂತ ನನ್ನ ಮನ್ಸಿಗೆ ಅನ್ನಿಸ್ತು. ಅಂದರೆ ನಾವು ಜಾಸ್ತಿ ಏನು ಆಡಂಬರದಿಂದ ಏನು ಮಾಡಲಿಲ್ಲ, ನಮ್ಮ ಸಿಂಪಲಾಗಿ ಅಂತ ಮಾಡಿದ್ದು. ಆದರೂ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ ಫೋಟೋಸ್ ಎಲ್ಲ. ಫಂಕ್ಷನು ಕೂಡ ಚೆನ್ನಾಗಾಯಿತು. ನಾವು ಅಂದ್ಕೊಂಡಿರಲಿಲ್ಲ ಫಂಕ್ಷನ್ ಮಾಡ್ತೀವಿ ಅಂತಲೇ ನಾವು ತಲೇಲಿ ಇಟ್ಕೊಂಡಿರಲಿಲ್ಲ, ಬೇಡ ಅಂತಲೇ ಇದ್ದಿದ್ದು. ಹೆಂಗೋ ಗೊತ್ತಿಲ್ಲ ನೋಡಿ ಟೈಮು ಹೇಗೆ ಎಳ್ಕೊಂಬರುತ್ತೆ. ಮಾಡಲ್ಲ ಅಂದವರು ಕೂಡ ಮಾಡಿಬಿಡ್ತೀವಿ ಆ ಟೈಮಲ್ಲಿ, ಅದು ಹೆಂಗೆ ಹೆಂಗೋ ಹೋಗಿ ಏನೇನೋ ಆಗೋಯ್ತದು. ಹಾಗಾಗಿ ಎಲ್ಲರೂ ಬಂದಿದ್ದರು, ನಾವು ಎಷ್ಟು ಜನ ಕೇಳಿದ್ವಿ ಅಷ್ಟು ಜನ ಬಂದಿದ್ದರು. ಇನ್ನೂ ಒಂದಷ್ಟು ಜನ ಬರಬೇಕಿತ್ತು, ಅಂದರೆ ನಾವು ಹೇಳಿರಲಿಲ್ಲ ಸರಿಯಾಗಿ. ಯಾಕಂದರೆ ಸಿಂಪಲಾಗಿ ಮಾಡ್ತಿರೋದಲ್ವ, ಕೆಲವೊಬ್ರಿಗೆ ಮೇಯ್ನ್ ಮೇಯ್ನ್ ಇಂಪಾರ್ಟೆಂಟ್ ಇರೋ ವ್ಯಕ್ತಿಗಳಿಗೆ, ಇಂಪಾರ್ಟೆಂಟ್ ಇರೋ ಜನಗಳಿಗೆ, ಹತ್ರ ಹತ್ರದವ್ರಿಗೆ, ಅಂದರೆ ದೂರ ದೂರ ಆದರೆ ಬರೋದಕ್ಕಾಗಲ್ಲ. ಹಾಗಾಗಿ ಹತ್ರದವ್ರಿಗೆ ಮಾತ್ರ ಹೇಳೋಣ ಅಂತ ಅಂದ್ಕೊಂಡು ಹತ್ರದವ್ರಿಗೆ ಬೇಕು ಬೇಕಾದವ್ರಿಗೆ ಅಷ್ಟೇ ಹೇಳಿದ್ದಿದ್ದು. ಇನ್ನೂ ಬೇಜಾನು ಜನ ಬರೋದಿತ್ತು, ಹೇಳಿದರೆ ತುಂಬ ಜನ ಬಂದಿರೋರು. ಯಾಕಂದರೆ ನಮ್ಮ ಮನೇಲಿ ಇದು ಮೊದಲನೇ ಫಂಕ್ಷನ್ ಮಾಡ್ತಾ ಇರೋದು ನಾವು. ಹಾಗಾಗಿ ನಾವು ಹೇಳಿಲ್ಲ ಯಾರಿಗೂ. ಏ.
ಹತ್ರದಲ್ಲಿರೋ ಜನಗಳಿಗೆ ಮಾತ್ರ ಅಷ್ಟೇ ನಾವು ಹೇಳಿದ್ದಿದ್ದು. ಅನ್ ನಾವು ಹೇಳಿರೋ ಜನಗಳೆಲ್ಲ ಬಂದಿದ್ದರು. ಯಾರು ಬಂದಿದ್ದಾರೋ ಯಾರು ಬಿಟ್ಟಿದ್ದಾರೋ ಅದನ್ನು ನೋಡೋಕೆ ಹೋಗಿಲ್ಲ ನಾನು. ಒಟ್ನಲ್ಲಿ ಬಂದಿದ್ರಲ್ವ, ಇರೋದ್ರಲ್ಲೇ ನಾವು ಖುಷಿಯಿಂದ ಮಾಡಿದ್ದೀವಿ ಫಂಕ್ಷನ್ನು ಅನ್ನೋದೊಂದು ಖುಷಿ ಇತ್ತು ನನಗೆ. ಹಾಗಾಗಿ ಇದಾಗಿತ್ತು ಫಂಕ್ಷನ್ ಫೋಟೋಸು. ಚೆನ್ನಾಗಿದ್ವು, ಚೆನ್ನಾಗಿ ತೆಗ್ದಿದ್ದಾರೆ ಫೋಟೋಸು ಕೂಡ. ಹಾಗಾಗಿ ನಮ್ಮ ಅಕ್ಕನ ಮಗಳದು ಮನೆ ಹತ್ರನೇ ಮಾಡಿದ್ದು, ಅಮ್ಮನ ಮನೆ ಹತ್ರ. ಅಲ್ಲೂ ಕೂಡ ಗ್ರ್ಯಾಂಡಾಗಿ ಮಾಡಿದರು. ಚೌಟ್ರಿಲೇ ಮಾಡ್ಬೋದಿತ್ತು, ಅಲ್ಲಿಂದ ಊರಿಂದ ನಾವು ಸಿಟಿಗೆ ಬರಬೇಕಲ್ವ ಟೌನ್ಗೆ, ಹಾಗಾಗಿ ಓಡಾಡೋದಕ್ಕೆಲ್ಲ ರಿಸ್ಕ್ ಆಗುತ್ತೆ ಅನ್ನೋದಕ್ಕೋಸ್ಕರ ಅಲ್ಲಿ ಮನೆ ಹತ್ರನೇ ಮಾಡಿದ್ದು. ಅಲ್ಲೇ ಗ್ರ್ಯಾಂಡಾಗಿ ಸ್ಟೇಜೆಲ್ಲ ಹಾಕ್ಸಿ ಮಾಡಿದರು. ಅವಳದು ಆಲ್ಬಮ್ ಇದೆ, half sari function ಫೋಟೋಸ್ದು, ಅದು ಕೂಡ ಯಾವಾಗಾದರೂ ಒಂದು ಸಲ ಶೇರ್ ಮಾಡ್ತೀನಿ ವಿಡಿಯೋದಲ್ಲಿ, ನೋಡೋಣ. ಇದು ಸದ್ಯಕ್ಕೆ ಇದನ್ನು ಶೇರ್ ಮಾಡೋಣ ಅಂತ ಅನ್ ಆಮೇಲೆ ನಮ್ಮ ಮದುವೆ ಫೋಟೋಸು ಆಲ್ಬಮ್ಮು ಕೂಡ ಇದೆ, ಅದು ಕೂಡ ಶೇರ್ ಮಾಡ್ತೀನಿ. ನೆಕ್ಸ್ಟು ವಿಡಿಯೋ ಬರೋ ವಿಡಿಯೋಗಳಲ್ಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಎಲ್ಲಿ ಎತ್ತಿಟ್ಟಿದ್ದೀವೋ ಗೊತ್ತಿಲ್ಲ, ಎತ್ತಿಟ್ಬಿಟ್ಟಿದ್ದೀನಿ. ಅದು ಗಲೀಜಾಗುತ್ತೆ ಈಚೆ ಇಟ್ಟರೆ ಅಂತ ಎಲ್ಲ ನೀಟಾಗಿ ಪ್ಯಾಕ್ ಮಾಡಿ ಎತ್ತಿಟ್ಬಿಟ್ಟಿದ್ದೀನಿ. ನೋಡೋಣ, ಅದನ್ನು ಈಚೆ ತೆಗೆದಾಗ ತೋರಿಸ್ತೀನಿ. ಇದನ್ನು ಇವತ್ತು ಈಚೆ ತೆಗೆದಿದ್ದೆ, ಇದು ಬೀರಲ್ಲೇ ಇತ್ತು, ಈಚೆಗಡೆನೇ ಇತ್ತು. ಯಾರೋ ನನ್ನ ಫ್ರೆಂಡ್ ಬಂದಿದ್ದರು, ಇಲ್ಲಿರೋರೇನೆ ಹತ್ರದವರು, ನೋಡಬೇಕು ಅಂತಂದರು. ಹಾಗಾಗಿ ಈಚೆ ತೆಗೆದು ತೋರಿಸಿದ್ನಲ್ವ, ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಅವರು ನೋಡ್ತೀನಿ ಅಂದರು, ಹಾಗಾಗಿ ಕೊಟ್ಟನಲ್ವ, ಹಾಗೆ ವಿಡಿಯೋ ಮಾಡ್ಕೊಂಡು ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ವಾಯ್ಸ್ ಓವರಲ್ಲೇ ವಾಯ್ಸ್ ಕೊಡೋಣ ಅಂತ ಅಂದ್ಬಿಟ್ಟು ವಾಯ್ಸ್ ಕೊಟ್ಟಿದ್ದೀನಿ ಇದಕ್ಕೆ. ನೆಕ್ಸ್ಟು ಮ್ಯೂಸಿಕ್ ಹಾಕೋಣ ಅಂದ್ಕೊಂಡೆ, ಎಲ್ಲ ನಾನ್ ಕಾಪಿರೈಟ್ ಮ್ಯೂಸಿಕ್ ಒಂದೂ ಇಲ್ಲ, ಎಲ್ಲ ಕಾಪಿರೈಟ್ ಮ್ಯೂಸಿಕ್ಕೇ. ಯಾವುದಾದ್ರೂ ಮ್ಯೂಸಿಕ್ ಆಗಲಿ ಕಾಪಿರೈಟ್ ಬರ್ತಾಯಿದೆ, ಅದಕ್ಕೆ ಇಮಿಡಿಯೇಟ್ಲಿ ಡಿಲೀಟ್ ಮಾಡಬೋ ಮಾಡಬೇಕು ಅಂದ್ಬಿಟ್ಟು ಇಮಿಡಿಯೇಟ್ಲಿ ಡಿಲೀಟ್ ಡಿಲೀಟ್ ಮಾಡ್ತಾಯಿದ್ದೀನಿ. ಮತ್ತೆ ಹಂಗಾಗೋದು ಬೇಡ ಅಂತ ಅಂದ್ಬಿಟ್ಟು ನಾನು ಮ್ಯೂಸಿಕ್ ಯಾವುದು ಕೊಡ್ತಾಯಿಲ್ಲ ಸದ್ಯಕ್ಕೆ. ಹಂಗೆ ವಾಯ್ಸ್ ಓವರ್ ಕೊಟ್ಟು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಗೇನೆ ಹಾಕ್ತಾಯಿದ್ದೀನಿ. ಕೊನೆವರೆಗೂ ನೋಡಿ, ಇನ್ನೂ ಇದ್ದಾವೆ ಫೋಟೋಸು, ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋ ಹತ್ರ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.